ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭರತ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದರೆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದರೆ, ಮನೆಯಲ್ಲಿ ರಾತ್ರಿ ಆಯಿತು ಅಂದರೆ ನಮ್ಮ ಎಲ್ಲರಿಗೂ ಕೂಡ, ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಆಕಳಿಕೆ ಪ್ರಾರಂಭ ಆಗುತ್ತೆ, ಅದಕ್ಕೆ ಕಾರಣ ತಿಳಿಸಿ ಅಂತ ಹೇಳಿ ಇಲ್ಲಿ ಕಮೆಂಟ್ ಮಾಡಿದ್ದಾರೆ. ಈ ರೀತಿಯಾದಂಥ ಆಕಳಿಕೆ ಕಾರಣ ಏನು ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ರಾತ್ರಿ ಆದರೆ ಎಲ್ಲ ವಿಶ್ರಾಂತಿ ಸಮಯ, ಅದಕ್ಕೆ ಹಾಗೆ ಬರುತ್ತೆ ಅಂತ ಅನಿಸ್ಬೋದು ನಿಮಗೆ. ಈ ಒಂದು ವಿಷಯದ ಹಿಂದಿನ ಅಗಾಧವಾದಂತಹ ವಿಷಯಗಳನ್ನು ನಾವು ಗಮನಿಸೋಣ. ಅದಕ್ಕೆ ಮುಂಚೆ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜೊತೆಗೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ವಿಷಯಗಳನ್ನು ತಿಳಿಬೋದು, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕೊಂಡಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಇನ್ನಿತರ ನಿಗೂಢ ಅಗೋಚರ ಯಾವುದು ಕಣ್ಣಿಗೆ ಕಾಣ್ತಾ ಇಲ್ಲ, ಯಾವ ಸಮಸ್ಯೆ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ವಾಮಾಚಾರ, ತಾಂತ್ರಿಕ ಸಮಸ್ಯೆ, ಆತ್ಮಗಳ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ದೇಹದಲ್ಲಿ ಆತ್ಮದ ಸಮಸ್ಯೆಗಳಿದ್ರೆ ಎರಡು ರೀತಿಯಾಗಿ ಆಯಿಲ್ ಇದೆ. ಅದರ ಜೊತೆಗೆ ಈ ಒಂದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಇದರಿಂದ ಅನುಕೂಲ ಲಭ್ಯ ಇದೆ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಅಂತ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಕೃಷಿಕರಾಗಲಿ ವ್ಯಾಪಾರಸ್ಥರಾಗಲಿ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈ ಒಂದು ಕಮೆಂಟ್ನಲ್ಲಿ ಹೇಳಿರ್ತಕ್ಕಂಥದ್ದು, ರಾತ್ರಿ ಆಯಿತು ಅಂದರೆ, ಸಂಜೆ ಆಯಿತು ಅಂದರೆ ಎಲ್ಲರಿಗೂ ಕೂಡ ಆಕಳಿಕೆ ಪ್ರಾರಂಭ ಆಗುತ್ತೆ. ಗಮನಿಸಿ, ಇಡೀ ಜಗತ್ತಿನಾದ್ಯಂತ ಇರ್ತಕ್ಕಂತಹ ಜನರಾಶಿಯಲ್ಲಿ ಎಲ್ಲರಿಗೂ ಕೂಡ ಏಕಸಮಾನವಾದಂಥ ರೂಪ ಇಲ್ಲ, ಬುದ್ಧಿ ಇಲ್ಲ, ಗುಣ ಇಲ್ಲ, ನಡತೆ ಇಲ್ಲ, ಶಕ್ತಿ ಇಲ್ಲ, ಎಚ್ಚರ ಇಲ್ಲ. ಹಗಲಾದರೆ ಏಳೋರು ಯಾರು, ರಾತ್ರಿ ಆದರೆ ಏಳೋರು ಯಾರು, ನಿದ್ದೆ ಮಾಡೋರು ಯಾರು, ಊಟ ಮಾಡೋ ಸಮಯ ಬೇರೆ, ಆಚರಣೆ ಬೇರೆ, ಕರ್ಮ ಬೇರೆ, ಕರ್ಮಫಲ ಬೇರೆ, ಸಂಬಂಧ ಬೇರೆ, ಜಾಗ ಬೇರೆ, ಬದುಕು ಬೇರೆ, ಆಯಸ್ಸು ಬೇರೆ, ಆಯಸ್ಸಿನಲ್ಲಿ ಸಾವು ಬೇರೆ, ಹುಟ್ಟು ಬೇರೆ, ಪ್ರತಿಯೊಂದು ಕೂಡ ಬೇರೆ ಬೇರೆ. ಹೀಗಿದ್ದಾಗ ಒಂದು ಮನೆಯಲ್ಲಿ ಎಲ್ರಿಗೂ ಕೂಡ ಏಕಸಮಾನವಾಗಿ ಆಕಳಿಕೆ ಬರೋದು ಅಂದರೆ ಏನು? ಗಮನಿಸಿ, ಈ ವಾಯುಗಳಲ್ಲಿ ಅಪಾನ, ಉದಾನ, ವ್ಯಾನ, ಸಮಾನ. ನಾವು ಈ ಮುಖ್ಯ 5 ವಾಯುಗಳಲ್ಲಿ ಉಪವಾಯುಗಳನ್ನು ಕೂಡ ನೋಡ್ತೀವಿ. ಕೂರ್ಮ, ಧನಂಜಯ ಇತ್ಯಾದಿ ಇತ್ಯಾದಿ 5 ಉಪವಾಯುಗಳಲ್ಲಿ ಒಂದು ವಾಯು ಅದು ಆಕಳಿಕೆಯನ್ನು ಪ್ರೆಸೆಂಟ್ ಮಾಡುತ್ತೆ, ಅಂದರೆ ಆಕಳಿಕೆಯನ್ನು ಭರಿಸುತ್ತೆ. ಈ ಆಕಳಿಕೆ ಬರ್ತಕ್ಕಂಥ ಸಂದರ್ಭ ಯಾವಾಗ ಅಂದರೆ ಬಿಕ್ಕಳಿಕೆ ಬರ್ತಕ್ಕಂಥದ್ದು ಅಥವಾ ಈ ತೇಗು ಬರ್ತಕ್ಕಂಥದ್ದು, ಗ್ಯಾಸ್ ಒಳಗಡೆಯಿಂದ ಹೊರಗಡೆ ರಿಲೀಸ್ ಆಗ್ತದೆ, ಇವೆಲ್ಲ ಉಪವಾಯುವಿನಿಂದ ಬರ್ತಕ್ಕಂಥದ್ದು. ಅದರಲ್ಲಿ ಒಂದು ಈ ಒಂದು ಆಕಳಿಕೆ ಎಂಬತಕ್ಕಂಥದ್ದು, ಆಕಳಿಕೆ ನಿದ್ದೆ ಬರೋ ಟೈಮಿಗೆ ಓ ಸುಸ್ತಾಗ್ಬಿಟ್ಟಿದೆ, ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದೆ, ಅದಕ್ಕೆ ಆಕಳಿಕೆ ಬರ್ತಾ ಇದೆ, ನಿದ್ದೆ ಬರ್ತಾ ಇದೆ, ಇದರರ್ಥ ನಾವು ತಿಳಿದು ಬಿಡ್ತೇವೆ. ಆದರೆ ಏಕ ಸಮಾನವಾಗಿ ಆ ರೀತಿಯಾಗಿ ಆಗುತ್ತಾ ಎಲ್ಲರಿಗೂ ಕೂಡ? ಏಕ ಸಮಾನವಾಗಿ ಆ ರೀತಿಯಾದಂಥ ಶ್ರಮಿಕ ಜೀವನವನ್ನು ಮಾಡಿರ್ತಾರೆ. ಖಂಡಿತ ಆ ರೀತಿ ಇದ್ರೆ ಬರುತ್ತೆ, ಆಕಳಿಕೆ ಬರುತ್ತೆ. ಇದು ಸಹಜವಾದಂಥ ಕ್ರಿಯೆ. ಜೀವಕ್ಕೆ ಸುಸ್ತಾಗಿರುತ್ತೆ, ಆ ಕಾರಣದಿಂದ ನನಗೆ ವಿಶ್ರಾಂತಿ ಬೇಕು ಎಂಬತಕ್ಕಂಥ ಸೂಚನೆಯನ್ನು ಸೂಚಿಸುತ್ತೆ. ಯಾರಿಗೆ ಸೂಚಿಸುತ್ತೆ? ಅದು ಸ್ವಯಂ ಜೀವ ಅಲ್ವೇ? ಅದೇ ಯಾರಿಗಾದರೂ ಯಾಕೆ ಸೂಚಿಸಬೇಕು? ಗಮನಿಸಿ, ಆತ್ಮದ ಮೇಲಿನ ಆವರಣ ಜೀವ, ಜೀವದ ಮೇಲಿನ ಆವರಣ ತತ್ವಗಳು. ಈ ತತ್ವಗಳಲ್ಲಿ 72,000 ನರನಾಡಿಗಳು, ಅದರಲ್ಲೂ ಕೂಡ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, 7 ಚಕ್ರಗಳು, ಹಾಗೆ ಆ ಚಕ್ರಗಳಿನ ದೈವಶಕ್ತಿಗಳು, ಕರ್ಮಗಳು, ಕರ್ಮಫಲಗಳು, ಹಗಲು ಇರುಳು, ಆಯಸ್ಸು, ದೈವಿಕ ಶಕ್ತಿಗಳು, ದೈತ್ಯ ಶಕ್ತಿಗಳು ಎಲ್ಲವೂ ಕೂಡ ಸಮ್ಮಿಶ್ರಿತವಾಗಿದ್ದಾವೆ. ಇವುಗಳ ಮಧ್ಯದಲ್ಲೇ ಬದುಕ್ತಾ ಇರೋದು ಜೀವ. ಹಾಗಾಗಿ ತನಗೆ ತಾನು ಸೂಚನೆ ಕೊಡೋ ಅಗತ್ಯ ಏನಿದೆ? ಈ ವಾಯುಗಳಲ್ಲಿ ಉಪವಾಯುವನ್ನು ಇಡ್ತಕ್ಕಂಥ ಅಗತ್ಯ ಏನಿತ್ತು ಅಲ್ವಾ? ಕಾರಣವಿದೆ. ಗಮನಿಸಿ, ಹಾಕಲಿಕ್ಕೆ ಬರ್ತಕ್ಕಂತಹ ಸಂದರ್ಭ ಏನಿದೆ, ಒಂದು ಸಿಗ್ನಲ್. ಯಾವುದಕ್ಕೆ ಸಿಗ್ನಲ್? ನಾನು ವಿಶ್ರಾಂತಿಯಲ್ಲಿದ್ದೇನೆ ಅಥವಾ ನಾನು ಈಗ ವಿಶ್ರಾಂತಿಗೆ ಹೋಗುತ್ತಿದ್ದೇನೆ, ಅನ್ಯರು ಜಾಗೃತರಿರಿ. ಮನೆಯಲ್ಲಿರ್ತಕ್ಕಂತಹ ಕುಟುಂಬ ವರ್ಗದ ಸದಸ್ಯರೆಲ್ಲವೂ ಕೂಡ ಋಣಭಾರ, ಕರ್ಮಫಲ, ಸಂಬಂಧ, ಲೆಕ್ಕಾಚಾರ ಎಂಬತಕ್ಕಂಥದ್ದನ್ನು ತಂದು ಮ್ಯಾಕ್ಸಿಮಮ್ ನೀವು ಯಾವ ಕುಟುಂಬದಿಂದ ಯಾವ ಕುಟುಂಬಕ್ಕೆ ಹೋದರೂ ಕೂಡ ಶತ್ರುತ್ವ ಕಡಿಮೆ, ಬದಲಿಗೆ ಮಿತ್ರತ್ವ ಮತ್ತು ಶುಭ ಕರ್ಮಫಲ ಜಾಸ್ತಿ. ಹಾಗಾಗಿ ಜಗತ್ತಿನಲ್ಲಿ ಎಷ್ಟು ಅಶುದ್ಧ ಕರ್ಮಗಳ ಕಾರಣ ಹಾನಿಗಳು ನಡೀತಾ ಇದ್ದಾವೆ, ಅದರಲ್ಲಿ ನಾವು 100ರಲ್ಲಿ ಒಂದು 20% ನೋಡ್ತೇವೆ. ಮನೆಯಲ್ಲಿ ಹೊಡೆದಾಡ್ತಕ್ಕಂಥದ್ದು, ಅವರವರೇ ಕೊಲೆ ಮಾಡ್ಕೋತಾರೆ, ಅವ್ರವ್ರೆ ಜಗಳ ಆಡ್ಕೋತಾರೆ, ಆಸ್ತಿ ಪಾಸ್ತಿಗೆ ಇದು ಮಾಡ್ತಾರೆ. ಆಸ್ತಿ ಪಾಸ್ತಿಗೆ ಹೋಗೋದು ಈ ಕಲಿಯುಗದಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಆದರೂ ಕೂಡ ನೋಡೋಣ, ಏನು ಹಾನಿಕಾರಕ ಎಂಬತಕ್ಕಂಥದ್ದೇನಿದೆ ಅದು 20%, ಒಂದು 20-25%, 75% ಅನುಕೂಲನೇ ಇರುತ್ತೆ. ಹಾಗಾಗಿ ಜೀವಗಳೆಲ್ಲವೂ ಕೂಡ ಸಂಬಂಧದಲ್ಲಿ ತಂದಿರತಕ್ಕಂಥದ್ದು. ಯಾವ ಸಂಬಂಧ? ಪೂರ್ವಜನ್ಮದಲ್ಲಿ ಒಂದು ತಂದೆ ತಾಯಿ ಆಗಿರ್ತಾವೆ, ಮಕ್ಕಳಾಗಿರ್ತಾವೆ, ಗಂಡ ಹೆಂಡತಿ ಆಗಿರ್ತಾವೆ, ಏನೇನಾದರೂ ಒಂದು ಸಂಬಂಧಗಳಲ್ಲಿ ಅಣ್ಣ ತಂಗಿ, ಅಕ್ಕ ತಮ್ಮ, ಬಂಧು ಬಳಗ, ಸ್ನೇಹಿತರು, ಆತ್ಮೀಯರು, ಬಂಧುಗಳು, ಒಂದು ಗ್ರೂಪ್ನವರು, ಒಂದು ಧರ್ಮದವರು ಅಂತಾಗಿರ್ಬೋದು ಇರ್ತಾರೆ. ಅದೇ ರೀತಿಯಾಗಿರ್ತಾರೆ. ಆ ಲೆಕ್ಕಾಚಾರದಿಂದಾನೇ ಇಲ್ಲಿ ಬಂದಿರೋದು. ಊರು ಮನೇಲಿ ಯಾರು ಇರ್ತಾರೆ, ಈಗ ಏನು ಕರ್ಮಗಳು ನಡೀತಾ ಇದೆ, ಅವರೆಲ್ಲ ಮುಂದಕ್ಕೆ ಯಾವಾಗಲಾರು ಇರ್ತಾರೆ, ಅದಕ್ಕೆ ಗುರುತು ಪರಿಚಯ ಇರ್ತಕ್ಕಂಥದ್ದು. ಹೀಗಿದ್ದಾಗ ಯಾವ ಜೀವಗಳು ತಮ್ಮ ಕರ್ಮಫಲಾನುಸಾರವಾಗಿ ದೇಹಗಳನ್ನು ತಂದಿದ್ದಾವೆ ಇಲ್ಲಿ ಭೂಮಿ ಮೇಲೆ, ಅವುಗಳಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥವು ಕೂಡ ಜೊತೆಗೆ ಬಂದಿರ್ತಾ. ಅದರಿಂದಾಗಿ ಇಲ್ಲಿ ನಾವು ಗಮನಿಸ್ತೇವೆ ಏನು conscious and subconscious mind ಅಂತ. Conscious mind, subconscious mind. Conscious mind ಹಗಲು ಕಾರ್ಯವನ್ನು ಮಾಡಿದ್ರೆ, ಸಬ್ ಕಾನ್ಷಿಯಸ್ ಮೈಂಡ್ ರಾತ್ರಿಯ ಕಾರ್ಯವನ್ನು ಮಾಡುತ್ತೆ. ಯಾವುದು ಕಾರ್ಯ ಮಾಡುತ್ತೆ? ಜೀವವನ್ನು ರಕ್ಷಿಸುತ್ತೆ.
ಹಾಗಾಗಿ ಯಾವ ಜೀವಗಳು ಆಕಳಿಕೆ ಬಂತು ಅಂದರೆ ಅದು ಅನ್ಯ ಜೀವಗಳಿಗೆ ಸೂಚನೆ, ನನ್ನ ಜೀವ ಈಗ ಶಾಂತಿಯುತವಾಗಿ ವಿಶ್ರಾಂತಿಯನ್ನು ಪಡೆಯಲು ಬಯಸುತ್ತಿದೆ, ತಾವು ಚೇತರಿಕೆಯಿಂದ ಇರಿ, ತಾವು ಎಚ್ಚರಿಕೆಯಿಂದಿರಿ ಎಂಬತಕ್ಕಂತಹ ಸಂಕೇತವನ್ನು ಕೊಡುತ್ತೆ. ಅಯ್ಯೋ, ಅಷ್ಟೊಂದು ಕಷ್ಟ ಸಾಧ್ಯನ ಮನುಷ್ಯ ಜೀವನ? ಖಂಡಿತ ಇದೆ. ಏಕೆಂದರೆ ಯಾವ ಯಾವ ಜೀವಗಳು ಬಂದಿದ್ದಾವೆ, ಎಲ್ಲ ಒಂದೇ ಗುಂಪಿನಿಂದ ಬಂದಿದ್ರೂ ಕೂಡ ಯಾರೂ ಈಗ ಮಿತ್ರತ್ವದಲ್ಲಿ ಇಲ್ಲ, ಯಾರೋ ತನ್ನ ಸ್ವಯಂ ಅಸ್ತಿತ್ವದಲ್ಲಿ ತನ್ನ ಗುರುತನ್ನು ಗುರುತಿಸ್ತಕ್ಕಂತಹ ಸ್ಥಿತಿಯಲ್ಲಿ ಇಲ್ಲ, ಎಲ್ಲರೂ ಕೂಡ ಬೇರೆ ಬೇರೆ ಅನ್ನೋ ರೀತಿಯಾಗಿ. ಈಗ ಜಗತ್ತಿನಲ್ಲಿ ನೀವು ನೋಡ್ತಕ್ಕಂಥದ್ದನ್ನು ನೋಡಿದ್ರೆ ಅಣುಕುಟುಂಬ ಅಂದರೆ ಜಾಯಿಂಟ್ ಫ್ಯಾಮಿಲಿ ಇಲ್ಲ, ಎಲ್ಲ ಮಿನಿ ಫ್ಯಾಮಿಲಿಗಳಾಗ್ಬಿಟ್ಟಿದ್ದ. ಕಾರಣ ಇಷ್ಟೇ, ಇದು ಮನುಷ್ಯ ಕಾರಣ ಅಂತ ಅಲ್ಲ, ಜೀವಗಳಲ್ಲಿ ಆ ರೀತಿಯಾಗಿ ಬದಲಾವಣೆ, ಕರ್ಮಫಲ, ಆಚರಣೆ, ವೈರತ್ವ, ದ್ವೇಷ, ಈ ರೀತಿಯಾದಂಥ ಸ್ಥಿತಿಗತಿಗಳು ನಿರ್ಮಾಣ ಆಗಿದೆ. ಹಾಗಾಗಿ ಜೀವಗಳು ಕೂಡ ಮನೆಯಲ್ಲಿ ಬದುಕಬೇಕಂದ್ರೆ ಎಲ್ಲವೂ ಕೂಡ ಒಟ್ಟಾಗಿ ಪ್ರೀತಿಯಿಂದ, ಸಹನೆಯಿಂದ, ಅನುಬಂಧದಿಂದ ಬದುಕ್ತಾ, ಆ ಸಂದರ್ಭದಲ್ಲಿ ಯಾವುದೇ ಹಾನಿಕಾರಕ ಸಂಕೇತಗಳು ಬರುವ ಮುಂಚೆ ಸೂಚನೆಯನ್ನು ತನ್ನಲ್ಲಿ ತಾನು ಕೊಟ್ಕೊಳ್ತಾ, ಅದು ಆಕಳಿಕೆಗೆ ಇರ್ತಕ್ಕಂಥದ್ದು ಉಪವಾಯುಗಳಲ್ಲಿ ಒಂದು ಸಂಕೇತ. ಆ ಒಂದು ಆಕಳಿಕೆ ಸಾಮಾನ್ಯವಾಗಿ ಬಂದರೆ ಅದು ಸಹಜವೇ. ಮತ್ತೊಂದು, ಇಡೀ ಕುಟುಂಬಕ್ಕೆಲ್ಲ ಆ ರೀತಿಯಾಗಿ ಆಕಳಿಕೆ ಬರುತ್ತೆ ಅಂದರೆ ಯಾರು ಶ್ರಮ ಜೀವನವನ್ನು ಮಾಡಿರ್ತಾರೆ, ಶಾರೀರಿಕ ಶ್ರಮ, ಈಗ ಮಣ್ಣನ್ನು ತುಂಬತಕ್ಕಂಥದ್ದು, ಗುದ್ದಲಿಯ ಕೆಲಸ ಆಗಿರಬಹುದು, ಅಥವಾ ಕಬ್ಬಿಣ ಒಂದು ಮಷಿನರಿ ಕೆಲಸ ಆಗಿರ್ಬೋದು, ಒಂದು ಫ್ಯಾಕ್ಟ್ರಿಗಳಿಗೆ ಹೋಗೋದು, ತೂಕ ಎತ್ತೋದು, ತುಂಬ ಕಷ್ಟಪಡ್ತಾ ಇರ್ತಾರೆ ಫ್ಯಾಕ್ಟ್ರಿಗಳಲ್ಲಿ, ಶ್ರಮದಾನ ಮಾಡ್ತಾರೆ. ಆ ಜೀವಗಳಿಗೆ ಸಹಜವಾಗಿ ಆಕಳಿಕೆ ಬರ್ತಕ್ಕಂಥದ್ದು, ಅದು ಆರೋಗ್ಯಪೂರ್ಣವಾಗಿದ್ದರೆ ಮಾತ್ರ ಆಕಳಿಕೆ ಬರೋದು. ಗಮನಿಸಿ, ಎಷ್ಟೇ ಜೀವಗಳು ಎಷ್ಟೇ ಶ್ರಮವನ್ನು ಪಟ್ಟರೂ ಕೂಡ ಆಕಳಿಕೆ ಬರೋದಿಲ್ಲ. ಈ ಆಕಳಿಕೆ ವಾಯುಗಳಲ್ಲಿ, ಉಪವಾಯುಗಳಲ್ಲಿ ಒಂದು, ಇದು ಆರೋಗ್ಯಪೂರ್ಣವಾದಂಥ ಸಂಕೇತವನ್ನು ಸೂಚಿಸುತ್ತೆ. ಇನ್ನೊಂದು ಉಪವಾಯುಗಳಲ್ಲಿ ದೀರ್ಘವಾಗಿ ಉಸಿರಾಟ, ಏರುಸಿರು ಬಿಡ್ತಾ ಇದ್ದಾರೆ, ಅದಕ್ಕೆ ಇನ್ನೊಂದು ನಿಟ್ಟುಸಿರು ಅಂತ ಕರೀತಾರೆ. ಈ ನಿಟ್ಟುಸಿರನ್ನು ಬಿಡ್ತಕ್ಕಂಥದ್ದೇನು ಉಪವಾಯುಗಳಲ್ಲಿ ಒಂದು ಆಕಳಿಕೆ, ಇನ್ನೊಂದು ತೇಗು, ಇನ್ನೊಂದು ಬಿಕ್ಕಳಿಕೆ, ಇನ್ನೊಂದು ದೊಡ್ಡದಾಗಿ ಉಸಿರನ್ನು ತಗೊಳ್ಳೋದು, ಅದಕ್ಕೆ ಏನು ಹೇಳ್ತಾರೆ? ನಿಟ್ಟುಸಿರು ಅಂತ ಕರೀತಾರೆ. ಇನ್ನೊಂದಿದೆ, ಇನ್ನೊಂದು ಉಪವಾಯಿಗೆ ಇನ್ನೊಂದು ನೆನಪಾದಾಗ ಹೇಳ್ತಾರೆ. ಈ ಯಾವಾಗ ನಿಟ್ಟುಸಿರು ಬಿಡ್ತಕ್ಕಂಥದ್ದಿರುತ್ತೆ, ಇವೆಲ್ಲವೂ ಕೂಡ ಉಪವಾಯುಗಳ ಸಂಕೇತ. ಇದು ಸಕಾರಾತ್ಮಕ. ನೀವೆಷ್ಟೇ ಯಾರೇ ಶ್ರಮ ಪಟ್ಟಿರಲಿ, ಬೇಕಾದರೆ ನೀವು ನೋಡಿ, ಹಾಗೆ ಅವರು ಏನಾದರೂ ಸ್ಟ್ರೆಸ್ಸಲ್ಲಿ ಈ ಡ್ರಿಂಕ್ಸ್ ಮಾಡ್ತಾರೆ, ಸ್ಮೋಕ್ ಮಾಡ್ತಾರೆ, ನಿದ್ದೆ ಮಾತ್ರೆ ತಗೋತಾರೆ, ಬೇರೆ ಏನಾನ ಸಮಸ್ಯೆಗಳಿದ್ದ ಏನೇನು ಮಾಡ್ತಾರೋ, ಒಟ್ಟಾರೆಯಾಗಿ ಅವರಿಗೆ ಹಾಕಲಿಕ್ಕೆ ಯಾವುದು ಬರೋದಿಲ್ಲ. ಯಾಕೆಂದರೆ ಅಲ್ಲಿ ಆರೋಗ್ಯ ಚೆನ್ನಾಗಿಲ್ಲ, ಈ ವಾಯುಗಳು ಸರಿಯಾಗಿ ಕಾರ್ಯವನ್ನು ಮಾಡ್ತಾ ಇಲ್ಲ, ಉಪವಾಯುಗಳು ಮೊದಲೇ ಸರಿಯಾಗಿ ಕಾರ್ಯವನ್ನು ಮಾಡ್ತಾ ಇಲ್ಲ.
ಆ ಕಾರಣಕ್ಕೆ ಅಂತಹ ಸಂದರ್ಭದಲ್ಲಿ ಈ ಆಕಳಿಕೆ ಚೆನ್ನಾಗಿ ಬರುತ್ತೆ ಅಂದರೆ ಅದು ಆರೋಗ್ಯಪೂರ್ಣತೆ. ಆದರೆ ಎಲ್ಲರಿಗೂ ಕೂಡ ಸಮಾನವಾಗಿ ಆಕಳಿಕೆ ಬರ್ತಕ್ಕಂತಹ ವಿಧಾನವನ್ನು ತಾವು ಗಮನಿಸುವುದಾದರೆ, ಮನೆಯ ಸುತ್ತಿನಲ್ಲಿ ಯಾವುದೋ ಆತ್ಮದ ಹಾವಳಿಗಳಿರ್ತಕ್ಕಂಥ ತಾಣ ಇದೆ. ಅದು ಒಂದು ಸ್ಮಶಾನ ಆಗಿರ್ಬೋದು, ಒಂದು ಯಾರು ಸತ್ತೋಗಿರ್ತಕ್ಕಂಥ ಜಾಗಗಳಾಗಿರ್ಬೋದು, ಅಥವಾ ಯಾರು ಸುತ್ತಮುತ್ತ ಮನೆಗಳಲ್ಲಿ ಹ್ಯಾಂಗ್ ಮಾಡ್ಕೊಂಡಿರೋದು ಈ ಥರದ್ದು ಏನಾದ್ರು ಆಗಿರ್ಬೋದು, ಇಲ್ಲ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ತಕ್ಕಂಥ ಜಾಗ ಹತ್ತಿರದಲ್ಲಿರ್ಬೋದು, ಅಥವಾ ದುಷ್ಟಶಕ್ತಿಗಳು ವಾಸ ಮಾಡ್ತಕ್ಕಂಥ ಪಾಳು ಬಿದ್ದ ಮನೆ, ಗುಟ್ಟ, ಬೆಟ್ಟ ಗುಡ್ಡ ಇಂಥ ಜಾಗಗಳಾಗಿರ್ಬೋದು, ಅಥವಾ ಯಾವುದೋ ಹಾನಿಕಾರಕ ಆತ್ಮಗಳು ಆ ಜಾಗದಲ್ಲಿತ್ತು, ಅಲ್ಲೇ ಮನೆ ಮಾಡ್ಕೊಂಡ್ಬಿಟ್ಟಿದ್ರು ಅಂಥದ್ದೇನೋ ಕಾರಣ ಇರುತ್ತೆ. ಈ ರೀತಿಯಾಗಿ ಇಲ್ಲ ಅವರೇ ಯಾವ್ದಾದ್ರು ಒಂದು ಆತ್ಮದ ಗುಂಪುಗಳು ಇರ್ತಕ್ಕಂಥ ಜಾಗಕ್ಕೆ ಎಲ್ಲರೂ ಹೋಗಿ ಕೆಲಸ ಕಾರ್ಯವನ್ನು ಮಾಡಿ ಬಂದಿರ್ತಾರೆ. ಅದರ ನಂತರದಲ್ಲಿ ಮನೆಯಲ್ಲಿ ಹಿಂಬಾಲಿಸ್ಕೊಂಡು ಬಂದು ಮನೆಯಲ್ಲಿ ಇರ್ತಾರೆ. ಆ ಜನಗಳಿಗೆ ಆಧ್ಯಾತ್ಮಿಕ ವಿಚಾರ ಗೊತ್ತಿಲ್ಲ, ತಾಂತ್ರಿಕ ವಿಚಾರ ಗೊತ್ತಿಲ್ಲ, ಈ ಆತ್ಮಗಳ ವಿಚಾರಗಳು ಗೊತ್ತಿಲ್ಲ, ಏನಾಗುತ್ತೋ ಗೊತ್ತೋ ಗೊತ್ತಿಲ್ಲ. ಸಹಜವಾಗಿ ಸಾಮಾನ್ಯ ಜೀವಿಗಳಿರ್ತಕ್ಕಂಥದ್ದಿರುತ್ತೆ, ಶ್ರಮಜೀವಿಗಳಿರ್ತವೆ, ಬುದ್ಧಿಜೀವಿಗಳಿದ್ದಂತಹ ಪಕ್ಷದಲ್ಲೂ ಕೂಡ ಈ ರೀತಿಯಾದಂತಹ ಘಟನೆಗಳು ನಡೀತವೆ ಅನ್ನೋದು ಗೊತ್ತಿರೋದಿಲ್ಲ. ಬುದ್ಧಿಯಲ್ಲಿ ಕರೆಕ್ಟ್ ಇರ್ತಾರೆ, ಆಚರಣೆಯಲ್ಲೂ ಕೂಡ ಕರೆಕ್ಟ್ ಇರ್ತಾರೆ. ಜೊತೆಗೆ ಇಂಥ ಸಂದರ್ಭದಲ್ಲಿದ್ದು ಕೊನೆಗೆ ಇವುಗಳ ಹಾವಳಿ ಆದಾಗ ಚಟಗಳಿಗೆ ಒಳಗಾಗ್ತಾರೆ, ದುಶ್ಚಟಗಳಿಗೆ ಒಳಗಾಗ್ತಾರೆ, ದುಷ್ಟ ಆಚರಣೆಗಳಿಗೆ ಒಳಗಾಗ್ತಾರೆ. ಈ ರೀತಿಯಾದಂಥ ಸ್ಥಿತಿಗಳು ಯಾವಾಗ ನಿರ್ಮಾಣ ಆಗಿ ಅಂತಹ ಸಂದರ್ಭದಲ್ಲಿ ಜೀವಗಳೆಲ್ಲವನ್ನೂ ಕೂಡ ಹಿಡಿತಕ್ಕೆ ತಗೋತಾವೆ. ಗಮನಿಸಿ, ಜೀವಗಳೆಲ್ಲವನ್ನೂ ಕೂಡ ಹಿಡಿತಕ್ಕೆ ಯಾವಾಗ ತಗೋತವೆ ಅಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ಸಮಾನವಾಗಿ ಮಾತನಾಡಿಕೊಂಡು ಆಕಳಿಕೆ ಬರೆಸ್ತಾರೆ. ಜಾಗೃತಿ ಇರ್ತಕ್ಕಂಥ ಆತ್ಮಗಳು ಹೇಗೆ ಪರಸ್ಪರ ಮಾತನಾಡ್ತವೆ. ಮನೆಯಲ್ಲಿ ಒಬ್ರಿಗೆ ಹಾಕ್ಲಿಕ್ಕೆ ಬರ್ತಾ ಇದೆ, ಇಬ್ಬರಿಗೆ ಹಾಕ್ಲಿಕ್ಕೆ ಬರ್ತಾ ಇದೆ, ಮೂರು ಜನ ಚೆನ್ನಾಗಿದ್ದಾರೆ, ಅವರು ಸೂಚನೆ ತಗೊಂಡ್ರು. ಈಗ ಇವ್ರ ಮನೆಯವ್ರಿಗೆಲ್ಲ ಬರ್ತಾ ಇದ್ದಾವೆ ಹಾಕ್ಲಿಕ್ಕೆ. ಆ ಸಂದರ್ಭದಲ್ಲಿ ಏನು, ಇದು ನೆಗೆಟಿವಿಟಿ ಹಾವಳಿ. ಯಾವ ಜೀವ ಕೂಡ ಆ ರೀತಿಯಾಗಿ ಪ್ರಜ್ಞೆ ತಪ್ಪಿ ನಡೆಯೋದಿಲ್ಲ. ಎಂಥ ಕುಟುಂಬಗಳು ಶ್ರಮಜೀವಿಗಿದ್ದಂಥ ಪಕ್ಷದಲ್ಲಿ ಮನೆಯಲ್ಲಿ ಯಜಮಾನ ಯಜಮಾನಿ ಯಾರಿರ್ತಾರೆ ಅಥವಾ ಹಿರಿಯರು ಯಾರಿರ್ತಾರೆ ಅವರು ಗಮನಿಸಿ. ಚಿಕ್ಕ ಮಕ್ಕಳಿಗೆ ಹಾಕ್ಲಿಕ್ಕೆ ಬರ್ತಾವೆ, ಅಥವಾ ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವ್ರಿಗೆ ಹಾಕ್ಲಿಕ್ಕೆ ಬರ್ತಾವೆ, ಅಥವಾ ಯಜಮಾನನಿಗೆ ಹಾಕ್ಲಿಕ್ಕೆ ಬಂದರೆ ಯಜಮಾನಿಗೆ ಬರೋದಿಲ್ಲ, ಇಲ್ಲ ಯಜಮಾನಿಗೆ ಬಂದರೆ ಯಜಮಾನನಿಗೆ ಬರೋದಿಲ್ಲ, ಜವಾಬ್ದಾರಿ ಇರ್ತಾವೆ. ಇಲ್ಲ ಆ ರೀತಿಯಾದಂತಹ ಜನಗಳ ಸಂಖ್ಯೆ ಜಾಸ್ತಿ ಇದೆ, ಆ ಸಂಬಂಧಿಕರ ಸಂಖ್ಯೆ ಜಾಸ್ತಿ ಇದೆ, ಸ್ನೇಹಿತರ ಸಂಖ್ಯೆ ಜಾಸ್ತಿ ಇದೆ. ಇಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಆತ್ಮದ ಹಾವಳಿ ಇಲ್ಲ, ದಾಳಿ ಇಲ್ಲ, ಮನೆ ಶಾಂತವಾಗಿದೆ, ಸಕಾರಾತ್ಮಕವಾಗಿದೆ, ದೈವಿಕ ಪೂಜೆ ಕೈಂಕರ್ಯಗಳು ನಡೀತಾವೆ. ಅಂಥ ಸಂದರ್ಭದಲ್ಲಿ ಹಾಕಲಿಕ್ಕೆ ಬರುತ್ತೆ, ಒಬ್ರಿಗಾದ್ಮೇಲೆ ಇನ್ನೊಬ್ರಿಗೆ ಬರುತ್ತೆ. ಆದರೆ ಇಲ್ಲಿ ಕುಟುಂಬದಲ್ಲಿ ದೈವಿಕ ಆಚರಣೆಗಳಿಲ್ಲ, ಶ್ರಮದಾನ ಅಥವಾ ಯಾವುದೋ ಒಂದು ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಹೊರಗಡೆ ಹೋಗಿ ಬರ್ತಕ್ಕಂಥದ್ದು, ಮೊದಲೇ ಹೇಳಿದಂಥ ನಾನು ದೃಷ್ಟಿಗೋಚರಗಳು ಅಥವಾ ಲಕ್ಷಣಗಳು ಮನೆಗಳಲ್ಲಿದ್ದರೆ ಅದು ನೆಗೆಟಿವಿಟಿ ಹಾವಳಿ ಇರುತ್ತೆ. ಎಲ್ಲ ಜೀವವನ್ನು ಕೂಡ ಈ ರಾತ್ರಿಯ ಸಮಯದಲ್ಲಿ ಒಂದು ರೀತಿಯಾಗಿ ಹಾನಿಗೆ ಒಳಪಡಿಸ್ತಕ್ಕಂಥ ವಿಧಾನಕ್ಕೆ ಈ ರೀತಿ ಕಾರ್ಯಾಚರಣೆ ಆಗುತ್ತೆ. ಈ ರೀತಿ ಘಟನೆ ಏನಾಗುತ್ತೆ ಅಲ್ಲಿ ನೋಡಿ, ಅವರ ಆಚರಣೆಗಳೆಲ್ಲ ಏನಿರುತ್ತೆ, ಕೆಲವರಿಗೆ ಕತ್ಲೆಯಲ್ಲಿ ಇರೋದಿಷ್ಟ, ಕೆಲವರಿಗೆ ಕೆಟ್ಟ ಜಾಗಗಳಲ್ಲಿ ಅಂದರೆ ಕೊಳಕು ಇಂತಹ ಜಾಗಗಳಲ್ಲಿ ಇರೋದಿಷ್ಟ ಇರುತ್ತೆ, ಇರ್ತಾರೆ, ಸುಮ್ಮ ಸುಮ್ಮನೆ ಇದ್ಬಿಡ್ತಾರೆ.
ಎಲ್ಲಿ ಬೇಕಲ್ಲಿ ನಿದ್ದೆ, ಯಾವುದೇ ರೀತಿಯಾದಂಥ ಕ್ರಮಬದ್ಧ ಜೀವನ ಇರೋದಿಲ್ಲ. ಇಂತಹ ಎಲ್ಲ ಆಚರಣೆಗಳು ಕೂಡ ಘಟನೆಗಳು ಕೂಡ ಜರುಗ್ತಾ ಇರ್ತವೆ. ಈಗ ಒಂದು ವೇಳೆ ಸಕಾರಾತ್ಮಕ ಇದ್ದಂಥ ಜಾಗಗಳಲ್ಲಿ ಯಾವುದೇ ಕಾರಣಕ್ಕೂ ಈ ಲಕ್ಷಣಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ನೆಗೆಟಿವಿಟಿ ಹಾವಳಿ ಇರುತ್ತೆ, ಅದು ಒಂದು ಇರೋದಿಲ್ಲ, ಗುಂಪು ಗುಂಪಾಗಿರ್ತಾ. ಆ ಕಾರಣದಿಂದ ಇಂಥ ಸಮಸ್ಯೆಗಳಿರ್ತವೆ. ದೈವಿಕ ಬಲವನ್ನು ಪಡೆಯಿರಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಾದಿಗಳನ್ನು ಮಾಡಿ, ಶುದ್ಧ ಆಚರಣೆಯನ್ನು ಮಾಡಿ. ಇಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಸಿಗುತ್ತೆ, ಅದನ್ನು ತಗೊಂಡು ಸಂಕಲ್ಪ ಮಾಡಿ ಹಾಕಿ. ವಾತಾವರಣ ಶುದ್ಧ ಆಗ್ತಕ್ಕಂಥದ್ದು ಅಥವಾ ನಿಮ್ಗೆ ಏನು ಸಮಸ್ಯೆ ಆಗ್ತಾ ಇದೆ ಅದು ಗೋಚರ ಆಗಬೇಕಂದ್ರೆ ಸಂಕಲ್ಪ ಮಾಡಿ. ಒಂದು ವಾರ 10 ದಿನ ನೀವು ಕ್ರಮಬದ್ಧವಾಗಿ ಬಳಸಿ, ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ. ಯಾವ ಕಾರಣಕ್ಕೆ ಅನ್ನೋದು ನಿಮಗೆ ಕನಸಿನಲ್ಲಿ ಯಾರಿಗಾದರೂ ಯಾರು ಜಾಗೃತಿ ಮನೆಯಲ್ಲಿ ಇದ್ದೀರಾ ಅವ್ರಿಗೆ ಕಾಣಿಸುತ್ತೆ, ಆಗ ನೀವು ತಿಳಿಬೋದು. ಈ ರೀತಿಯಾದಂತಹ ಆಕಳಿಕೆ ಬರ್ತಕ್ಕಂಥದ್ದು ಶುಭ ಲಕ್ಷಣ ಅಂತೂ ಖಂಡಿತ ಅಲ್ಲ. ನಿಮ್ಮ ಮನೆಯಲ್ಲಿ ಆ ರೀತಿಯಾದಂಥ ಶುಭ ವಾತಾವರಣ ಇದ್ದರೆ ಈ ರೀತಿಯಾಗಿ ಆಕಳಿಕೆ ಬರ್ತಾ ಇದ್ರೂ ಕೂಡ ಅದು ಮುಂದೆ ಯಾವ್ದಾದ್ರು ದೊಡ್ಡ ತೊಂದರೆಯನ್ನು ಉಂಟು ಮಾಡುತ್ತೆ ಎಂಬತಕ್ಕಂಥ ಸೂಚನೆ ಇರುತ್ತೆ. ಹಾಗಾಗಿ ಇಡೀ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳು ಕೂಡ ಆ ರೀತಿಯಾಗಿ ಒಂದೇ ಸಮ ಹಾಕಲಿಕೆಯನ್ನು ಹಾಕಳಿಸುವ ಆಚರಣೆಯನ್ನು ಅವರು ಮಾಡೋದಿಲ್ಲ, ಖಂಡಿತ ಈ ರೀತಿಯಾಗಿ ಇರೋದಿಲ್ಲ. ಒಂದು ನೆಗೆಟಿವಿಟಿ ಈ ರೀತಿಯಾದಂಥ ಸಮಸ್ಯೆ ಇಲ್ಲ, ಒಬ್ಬರನ್ನು ನೋಡ್ಕೊಂಡು ಒಬ್ಬರು ಒಂದು ರೀತಿಯಾಗಿ ಇದು ಕಾಯಿಲೆ ಕೂಡ ಹೌದು. ಈಗ ಒಬ್ಬರನ್ನು ಮನುಷ್ಯನ ನೋಡಿದ್ರೆ ಇನ್ನೊಬ್ಬರು ಹೇಗೆ ನಗ್ತಾರೋ ಅದೇ ರೀತಿಯಾಗಿ ಕೂಡ ಇರುತ್ತೆ, ಆದರೆ ಇದರಲ್ಲಿ ಸಕಾರಾತ್ಮಕ ಇರುತ್ತೆ. ಕಾಯಿಲೆ ಅಂದ್ರೇನು, ಒಬ್ಬರಿಂದ ಅಂಟು ರೋಗದಂತೆ, ಆ ಕಾರಣಕ್ಕೂ ಕೂಡ ಹಾಕಲಿಕ್ಕೆ ಬರ್ತವೆ. ಅದರಿಂದಾಗಿ ಪ್ರತಿದಿನ ಈ ರೀತಿ ಆದರೆ ಯಾವುದೇ ಕಾರಣಕ್ಕೂ ಕೂಡ ಇದು ಸಕಾರಾತ್ಮಕ ಅಲ್ಲ. ಯಾವಾಗಲಾದರೂ ಒನ್ ಟೈಮು ಶ್ರಮ ಜೀವನ ಅಥವಾ ಸುಸ್ತು ಅಥವಾ ಆಚರಣೆ ಮಾಡದೆ ಯಾವುದೋ ಪ್ರೋಗ್ರಾಮು ಈ ರೀತಿಯಾಗಿ ಇದ್ದಂಥ ಪಕ್ಷದಲ್ಲಿ ಇದು ಸಕಾರಾತ್ಮಕ ಇರುತ್ತೆ. ಆದರೆ ದಿನನಿತ್ಯ ಈ ರೀತಿಯಾಗಿ ಆಗ್ತಾ ಇದೆ ಅಂತಂದರೆ ಯಾವ್ದಾದ್ರು ಬಾಧೆಗಳಾಗ್ತಾ ಇರ್ತವೆ, ಲಾಸ್ ಆಗ್ತಾ ಇರ್ತದೆ, ನಷ್ಟ ಆಗ್ತಾ ಇರ್ತದೆ, ಇದನ್ನು ಗಮನಿಸಬೇಕು ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.